ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಟೀ ಕಾಫಿ ಜೊತೆ ತಿನ್ನುವಂಥ ಒಂದು ಸೂಪರಾಗಿರುವಂಥ ಸ್ನ್ಯಾಕ್ಸ್ ರೆಸಿಪಿನ ತೆಗೆದುಕೊಂಡು ಬಂದಿದ್ದೀನಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ, ತುಂಬಾ ಕ್ರಿಸ್ಪಿ ಆಗಿದೆ. ಟೈಮ್ ಇದ್ದಾಗ ಒಂದು ಸಾರಿ ಮಾಡಿಟ್ಕೊಂಬಿಡಿ, ಕಾಫಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಒಂದು ಬೌಲಿಗೆ ಹೆಸರುಬೇಳೆ ಎರಡು ಸ್ಪೂನಷ್ಟು, ಕಡಲೆಬೇಳೆ ಎರಡು ಸ್ಪೂನಷ್ಟು, ಉದ್ದಿನಬೇಳೆ ಎರಡು ಸ್ಪೂನಷ್ಟು ಹಾಕ್ಕೊಳ್ಳಿ. ಉದ್ದಿನಬೇಳೆ ನಾನು ನೆನೆಸಿದ್ದಿತ್ತು, ಅದಕ್ಕೆ ಉದ್ದಿನಬೇಳೆನ ನೆನೆಸಿದ್ದನ್ನೇ ಹಾಕ್ಕೊಂಡಿದ್ದೇನೆ. ಇವೆರಡನ್ನು ಎಲ್ಲವನ್ನು ಈ ಮೂರು ಅನ್ನು ಚೆನ್ನಾಗಿ ತೊಳೆದುಕೊಳ್ಳಿ. ಹೆಸರುಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎಷ್ಟನ್ನು ಚೆನ್ನಾಗಿ ತೊಳೆದುಕೊಂಡು ಸ್ವಲ್ಪ ನೀರು ಹಾಕಿ ಕುಕ್ಕರ್ಗೆ ಹಾಕ್ಕೊಳ್ಳಿ. ನೆನೆಸಿಬೋದು ಅಥವಾ ಡೈರೆಕ್ಟ್ ಹಾಗೇನೆ ಹಾಕ್ಕೊಳ್ಬೋದು. ನಾನು ಡೈರೆಕ್ಟ್ ಹಾಕ್ಕೊಂಡಿದ್ದೇನೆ. ಈಗ ಸ್ವಲ್ಪ ಬೇಯಲಿಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಳ್ಳಿ. ಹಾಗೆ ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ವಿಸಿಲ್ ಇಟ್ಬಿಟ್ಟು ಮೂರರಿಂದ ನಾಲ್ಕು ವಿಸಿಲ್ ಕುಗ್ಸ್ಕೊಳ್ಳಿ, ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಾದಮೇಲೆ ಅದನ್ನು ಪಾತ್ರೆಗೆ ಹಾಕಿಬಿಟ್ಟು ಟ್ರಾನ್ಸ್ಫರ್ ಮಾಡಿ ಚೆನ್ನಾಗಿ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ನೀವು ಮಿಕ್ಸಿಯಲ್ಲಿ ಮಾಡ್ತೀನಂದ್ರೂ ಈಸಿನೇ. ನಂತರ ಮ್ಯಾಶ್ ಮಾಡ್ಕೊಂಡಿದ್ದು ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಎಳ್ಳು, ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಬೆಣ್ಣೆ ಕಾಯಿಸಿ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಬೆಣ್ಣೆ ಬದಲು ನೀವು ತುಪ್ಪನೂ ಹಾಕ್ಕೊಳ್ಬೋದು. ಈಗ ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಯಿತಾ? ಚೆನ್ನಾಗಿ ಒಂದ್ಸರಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಸೇರಿಸಬೇಡಿ. ಈ ಬೇಳೆಕಾಳುಗಳೆಲ್ಲ ಬೇಯಿಸಿರೋ ಅಂಥ ನೀರಿನ ಅಂಶದಲ್ಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ಕರೆಕ್ಟಾಗಿದೆ, ಚಪಾತಿ ಹಿಟ್ಟಿನ ಹದಕ್ಕೆ ಕರೆಕ್ಟಾಗಿದೆ. ಚೆನ್ನಾಗಿ ನಾದ್ಕೊಂಡಿದ್ದೇನೆ. ಈಗ ಇದನ್ನು ಸಣ್ಣ ಸಣ್ಣ ಬಾಲ್ಸ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಬಾಲ್ಸ್ ಮಾಡ್ಕೊಂಬಿಟ್ಟು, ಅಂದರೆ ನೀವು ಬಾಲ್ಸ್ ಮಾಡ್ಬೇಕಂದ್ರೆ ಜಸ್ಟ್ ಸಣ್ಣ ಸಣ್ಣದಾಗಿ ಹಿಕ್ಕಿ ತಾಕ್ಬಿಡಿ, ಆಮೇಲೆ ಬಾಲ್ಸ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಫಾಯಿಲ್ ಪೇಪರ್ ಅಥವಾ ಬಟರ್ ಪೇಪರ್ ಇದ್ದರೆ ಎಣ್ಣೆ ಒರೆಸ್ಬಿಟ್ಟು ಈ ರೀತಿ ಬಾಲ್ಸ್ ಇಟ್ಬಿಟ್ಟು ನೋಡಿ, ಇದು ನಿಮಗೆ ಈಸಿ ಆಗುತ್ತೆ. ನಂತರ ಒಂದು ಟಿಫಿನ್ ಬಾಕ್ಸು, ಸಣ್ಣ ಕಪ್ಪು, ಅದರಲ್ಲಿ ಈ ರೀತಿ ಒತ್ಬಿಟ್ಟು ಒತ್ತಾ ಹೋಗಿ. ಇಲ್ಲಾಂದರೆ ಲಟ್ಟಣಿಗೆಯಲ್ಲಿ ಒಂದೊಂದೇ ಒತ್ತಬೇಕಾದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಇದು ಈಸಿ. ಸೊ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ, ಕರೆಕ್ಟಾಗಿದೆ ಈ ಹದ. ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೇನೆ. ಎಣ್ಣೆ ಕರೆಕ್ಟಾಗಿ ಬಿಸಿಯಾಗಿದೆ, ಅದಕ್ಕೆ ಒಂದೊಂದನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನೀವು ಇದನ್ನು ಲೋ ಫ್ಲೇಮಲ್ಲಿ ಇಟ್ಟೆ ಫ್ರೈ ಮಾಡಿ, ಆಗ ನಿಮಗೆ ಚೆನ್ನಾಗಿ ಕ್ರಿಸ್ಪಿ ಆಗಿರುತ್ತೆ. ಹೈ ಫ್ಲೇಮ್ ಮಾಡಿದರೆ ಒಳಗಡೆ ಅಷ್ಟು ಚೆನ್ನಾಗಿ ಬೆಂದು ಬರಲ್ಲ. ಇನ್ನು ಉಬ್ಬೋದು ಬೇಡ ಅಂತಂದರೆ ನೀವು ಸ್ವಲ್ಪ ಆ ಸ್ಪೋಕಲ್ಲಿ ಅಲ್ಲಲ್ಲಿ ಒಂದೊಂದು ಸಣ್ಣ ಸಣ್ಣದಾಗಿರೋಂಥ ತೂತು ಮಾಡಿಕೊಂಡ್ರೆ ಉಬ್ಬಲ್ಲ. ನಿಮಗೆ ಓಕೆ ಪರವಾಗಿಲ್ಲ ಉಬ್ಬಿದ್ರೆ ಅಂದ್ರೂ ಆ ರೀತಿಯೇ ಮಾಡ್ಕೊಡ್ಬೋದು. ಈಗ ಎರಡೂ ಸೈಡ್ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ತೆಗೆದುಕೊಳ್ತೀನಿ. ಮತ್ತು ಅದೇ ಥರ ಸೇಮ್ ಎರಡನೇ ರೌಂಡ್ ಕೂಡ ಲೋ ಫ್ಲೇಮಲ್ಲಿ ಇಟ್ಟೆ ಫ್ರೈ ಮಾಡ್ಕೊಳ್ಳಿ.
ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡಿರಲಿಲ್ಲ ಫಸ್ಟಿಗೆ, ಮತ್ತೆ ಸ್ವಲ್ಪ ಸೇರಿಸ್ಕೊಂಡು ಇರಲಿ ಅಂತ ಹೇಳಿಬಿಟ್ಟು ನೀವು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆಗ ತಿಂಡಿ ಇನ್ನೂ ಪರಿಮಳವಾಗಿರುತ್ತೆ, ರುಚಿ ಕೂಡ ಇರುತ್ತೆ. ನಾವು ಹಿಟ್ಟು ಕಲಸೋ ಮೊದಲೇ ಸ್ವಲ್ಪ ಕರಿಬೇವು ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ಳಿ, ಆಯಿತಾ. ಇದು ಕೂಡ ಅಷ್ಟೇ ನೋಡಿ, ಎರಡು ಸೈಡ್ ಚೆನ್ನಾಗಿ ಉಬ್ಬಿ ಬಂದು ಫ್ರೈ ಆಗಿದೆ. ನಾನು ಆಗಲೇ ಹೇಳಿದಾಗೆ ಉಬ್ಬೋದು ಬೇಡ ಅಂದರೆ ಒಂದು ಸ್ಪೋಕಲ್ಲಿ ಸಣ್ಣ ಸಣ್ಣದಾಗಿ ತೂತ ಮಾಡ್ಕೊಂಬಿಡಿ, ಈಸಿಯಾಗಿ ರೆಡಿ ಆಗುತ್ತೆ. ನೋಡಿ, ಎರಡನೇ ರೌಂಡ್ ಕೂಡ ಫ್ರೈ ಮಾಡ್ಕೊಂಡಿದ್ದು ರೆಡಿಯಾಗಿದೆ. ನೋಡಿ, ಇದಕ್ಕೆ ಕರಿಬೇವು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತಲ್ವ? ನೋಡಿ ಎಷ್ಟು ಸೂಪರಾಗಿ ಕಾಣ್ತಾಯಿದೆ ಅಂತ ನೋಡ್ತಿದ್ರೇ ತಿನ್ಬೇಕನ್ಸುತ್ತೆ. ಖಂಡಿತ ನೀವೆಲ್ಲರೊಮ್ಮೆ ಟ್ರೈ ಮಾಡಿ ನನಗೆ ತಿಳಿಸೋದನ್ನು ಮರಿಬೇಡಿ. ಅಕ್ಕ ಚೆನ್ನಾಗಿದೆ ಅಂತ ಖಂಡಿತ ನೀವು ಹೇಳ್ತೀರಿ. ಇವತ್ತಿನ ಈ ರೆಸಿಪಿ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.